ಕೀರ್ತನ, ಪುರಾಣ, ಬಸ್ಸು, ಕಾರ್ ಇದ್ದಂಗೆ ಎಲ್ಲಿ ಬೇಕತ್ತಿ ಎಲ್ಲಿ ಇಳಿತಿರ್ತದೆ. ಶಾಸ್ತ್ರ ಏನಿದೆ ರೈಲ್ವೆ ಹಳಿ ಇದ್ದಂಗೆ, ಎರಡು ಹಳಿ ಮೇಲೆ ರೈಲು ಹೋಗಲಿಕ್ಕೆ ವಿನಃ ಆ ಕಡೆ ಈ ಕಡೆ ಹೋದ್ರೆ ಆಕ್ಸಿಡೆಂಟ್ ಆಗ್ತದೆ. ಶಾಸ್ತ್ರ ಒಂದು, ಗುರುವಿನ ಉಪದೇಶ ಒಂದು, ಇವೆರಡರ ಮೇಲೆ ಸಾಗಿರೋದಕ್ಕೆ ಶಾಸ್ತ್ರ ಅಂತ. ಎಲ್ಲಿದೋ ತಂದು ಎಲ್ಲಿರೋ ಹೇಳಿದ್ರ ಶಾಸ್ತ್ರ ಅಂತ ತಿಳ್ಕೊಂಡು ಅನ್ಸಂಗಿಲ್ಲ. ಶಾಸಯತಿ ಇತಿ ಶಾಸ್ತ್ರ, ಇದೇ ರೀತಿ ಇರಬೇಕಂತ ತಿಳ್ಕೊಂಡು ಸಂವಿಧಾನ ಬರದ ರೀತಿಯೊಳಗಿರ್ತಕ್ಕಂಥದ್ದಕ್ಕೆ ಶಾಸ್ತ್ರ. ಅಂಥ ಒಂದು ಶಾಸ್ತ್ರದ ನುಡಿಯನ್ನ ಆಧಾರಭೂತವಾಗಿ ನಿಜಗುಣ ಶಿವಯೋಗಿಗಳು ಒಂದು ನುಡಿಯನ್ನು ಇಟ್ಟಿದ್ದಾರೆ. ಯಾವುದಪ್ಪ ಅಂದ್ರೆ ಗುರುಕೃಪೆ. ಶಾಸ್ತ್ರ ಯಾರಿಗೆ ಬೇಕಾಗಿತ್ತಂದ್ರೆ ಹುಟ್ಟಲು ಹೊಂದಲು ಬೇಸತ್ತಂಗೆ. ಹುಟ್ಟುವುದು, ಹೊಂದುವುದು, ಇದು ಸಾಯುವುದು, ಭೋಗ ಭಾಗ್ಯ ಬಯಸುವವರಿಗೆ ಶಾಸ್ತ್ರ ಬೇಕಾಗಿದೆ. ಅದರಲ್ಲಿನೇ ಭೋಗಗಳಿಗೆ ಮುಖ ಮಾಡತಕ್ಕಂಥವರಿಗೆ ಶಾಸ್ತ್ರದ ಅವಶ್ಯಕತೆ ಇಲ್ಲ. ಶಾಸ್ತ್ರ ಯಾರಿಗೆ ಅಂದ್ರೆ ಹುಟ್ಟಲು ಹೊಂದಲು ಬೇಸತ್ತಂಗೆ, ಅವನಿಗೇನೆ ಮುಮುಕ್ಷು ಅಂತ ತಿಳ್ಕೊಳ್ಳಿಕ್ಕೆ ಹೇಳಿದ್ರು. ಯಾರು ಮುಮುಕ್ಷು ಅಂದ್ರೆ ಮೋಕ್ಷ ಇಚ್ಛು ಮುಮುಕ್ಷು. ಮೋಕ್ಷ ಬೇಕು ಅಂತ ತಿಳ್ಕೊಂಡು ಬಂದಿರತಕ್ಕಂಥವನು ಜಗತ್ತಿನೊಳಗಿರ್ತಕ್ಕಂಥ ಯಾರಿಗೂ ಶರಣಾಗತನಾಗೋದಿಲ್ಲ. ಈ ಜಗತ್ತಿನೊಳಗೆ ಯಾರನ್ನೇ ಬೆನ್ನತ್ತಿದ್ರು ಕೂಡ, ಯಾರನ್ನೇ ಬೆನ್ನತ್ತಿದ್ರು ಕೂಡ ನಮ್ಮನ್ನು ಉದ್ಧಾರ ಮಾಡೋದಿಲ್ಲ. ಜಗತ್ತಿನೊಳಗೆ ನಮ್ಮನ್ನು ಉದ್ಧಾರ ಮಾಡತಕ್ಕಂಥವ್ರು ಯಾರಾದರೂ ಇದ್ರೆ ಸದ್ಗುರು ಪರಮಾತ್ಮ ಅಂತ ತಿಳ್ಕೊಂಡು ನಂಬಿಕೊಂಡು ಹೋಗ್ಬೇಕು. ಸದ್ಗುರು ಪರಮಾತ್ಮ. ಉಳಿದ ಲೌಕಿಕ ಜನರಿಗೆ ಬೆನ್ನತ್ತಿದ್ವಿ ಅಂತ ತಿಳ್ಕೊಂಡಂದ್ರೆ ಅವರು ತಮ್ಮಲ್ಲಿದ್ದುದನ್ನೇ ಕೊಡ್ತಾರೆ, ತಮ್ಮಲ್ಲಿದ್ದುದನ್ನೇ ಕೊಡ್ತಾರೆ. ಗುರುವಿನ ಹತ್ರ ಹೋದಿವಿ ಅಂತ ತಿಳ್ಕೊಂಡಂದ್ರೆ ಶಾಸ್ತ್ರಜ್ಞಾನವನ್ನು ಕೊಡ್ತಾರೆ. ಇಲ್ಲೇ ಶಾಸ್ತ್ರಜ್ಞಾನದೊಳಗೆ ಎರಡು ಭಾಗ. ಬಹಳಷ್ಟು ಜನ ಶಾಸ್ತ್ರದ ಜ್ಞಾನವನ್ನ ಕಂಠಪಾಠ ಮಾಡ್ತಾರೆ, ಎಲ್ಲೆಲ್ಲಿ ಏನೇನೈತೆ ಎಲ್ಲವನ್ನ ತಿಳಿಸ್ತಾರೆ. ಇದು ಶಾಸ್ತ್ರಜ್ಞಾನ ಶಬ್ದಜ್ಞಾನವಾಗಿರ್ತದೆ. ಈ ಶಬ್ದಜ್ಞಾನವಾಗಿರುವುದು ವೃತ್ತಿ ಜ್ಞಾನ ಆಗಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಅನುಭವಕ್ಕೆ ಬರಬೇಕಾಗಿತ್ತು. ಈ ಅನುಭವಕ್ಕೆ ಬರಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ನಮ್ಮ ಅಂತಃಕರಣವೂ ಕೂಡ ನಮಗೆ ಆಶೀರ್ವಾದ ಮಾಡಬೇಕು. ಕೃಪಾ ಚತುಷ್ಟಯದೊಳಗೆ ದೇವ ಕೃಪಾ ಒಂದು, ಶ್ರುತಿ ಭಗವತಿ ಕೃಪಾ ಒಂದು, ಅಂತಃಕರಣ ಕೃಪಾ ಒಂದು, ಗುರು ಕೃಪಾ ಒಂದು. ಈ ನಾಲ್ಕರೊಳಗೆ ಯಾವ್ದಾರ ಕೊರತೆ ಇತ್ತಂದ್ರೆ ಎಂದೂ ಶಾಸ್ತ್ರಜ್ಞಾನ ಆಗಲ್ಲ. ನಾಲ್ಕು ಪರಿಪುಷ್ಟವಾಗಿ ಉಳಿಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಇವನ ಪ್ರಯತ್ನವು ಅವಶ್ಯವಾಗಿ ಬೇಕು.
ಅಂತಃಕರಣ ಪರಿಶುದ್ಧಿ ಆಗಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಮಲ ವಿಕ್ಷೇಪ ದೋಷಾದಿಗಳನ್ನು ಕಳೆದುಕೊಂಡು ಅಂತಃಕರಣ ಪರಿಶುದ್ಧಿಯಿಂದ ಶಾಸ್ತ್ರದ ಅಭ್ಯಾಸವನ್ನು ಮಾಡುವಂಥ ವೃತ್ತಿ ಅವನಿಗಿತ್ತು ಅಂತ ತಿಳ್ಕೊಂಡಂದ್ರೆ ಅಂತಃಕರಣ ಮಾತ್ರ ತಿಳ್ಕೊಬೇಕು. ವಿಷಯಾಂತರ ಆಗುವ ಸಂಭವ ಇರ್ತೈತಿ. ನನ್ನ ಪಾಲಿನ ಸೇವೆಯನ್ನು ಸದ್ಗುರು ಪಾದಕ್ಕೆ ಸಮರ್ಪಣೆ ಮಾಡಿ ಎರಡು ದಿನಗಳ ಕಾಲ ನನಗೆ ಇಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥ ಹಿರಿಯರಿಗೆ, ಚೇರ್ಮನ್ರಿಗೆ, ಅಪ್ಪವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಪಾಲಿನ ಸೇವೆಯನ್ನು ಮುಕ್ತಾಯಗೊಳಿಸ್ತೇನೆ.
ಪ್ರಸಾದವನ್ನು ಸ್ವೀಕಾರ ಮಾಡಿ ಶಿವಾನಂದಪ್ಪನ ಕೃಪೆಗೆ ಪಾತ್ರರಾಗಲಿ ಅಂತ ಬೇಡ್ಕೊಳ್ತಾ, ಮತ್ತ ಈ ಅನ್ನದಾಸೋಹವನ್ನ ಸಾಕಷ್ಟು ಮಂದಿ ಶ್ರಮ ವಹಿಸಿ ಮಾಡ್ತಿದ್ದಾರೆ. ಅದ ಅವರ ಹೆಸರ ಹೇಳಬಾರ್ದು, ಅದು ಸಹಿತ ನನ್ನ ನೆನಪಿಗೆ ಬಂದವರಷ್ಟು ಹೇಳ್ತಾನೆ. ಅವರಷ್ಟೇ ಅಲ್ಲ, ಸಾಕಷ್ಟು ಮಂದಿ ಶ್ರಮ ಇರ್ತೈತಿ. ಸುಭಾಷ್ ಪಾಟೀಲ್ ಆಗಿರ್ಬೋದು, ಮಂಜುನಾಥ್ ಸುಲ್ಗಾರ್ ಆಗಿರ್ಬೋದು, ಶಂಕರಗೌಡ ಪಾಟೀಲ್ ಆಗಿರ್ಬೋದು, ಕೆಂಚಪ್ಪ ಹೊಸಮನಿಯವರಾಗಿರ್ಬೋದು, ಇವರಿಂದ ಸಾಕಷ್ಟು ಕಾನೂನು ಕೈಗಳು ಕೂಡ ಸೇವೆಯನ್ನ ಸಲ್ಲಿಸ್ತಿರ್ತಾರೆ. ಇವರಿಗೆ ಶಿವಾನಂದಪ್ಪ ಇನ್ನೂ ಹೆಚ್ಚಿನ ಶಕ್ತಿಯನ್ನ ನೀಡಲಿ ಅಂತ ಕೇಳ್ತಾ, ಈಗ ಮಹಾದೇವಪ್ಪ ಕುರುಬಗಟ್ಟಿಯವರು ಬೇಗ ಬೇಗನೆ ಬರಬೇಕು. ಮಹಾದೇವಪ್ಪ ಕುರುಬಗಟ್ಟಿಯವರು ಸತತ ಮೂರು ದಿವಸ ಸಾಕಷ್ಟು ಸೇವೆಯನ್ನ ಮಾಡಿರ್ತಾರೆ. ಅವರು ಅಭಿನವ ಶಿವಾನಂದಪ್ಪ ಅವರ ಹತ್ರ ಆಶೀರ್ವಾದ ಪಡ್ಕೊಳ್ಬೇಕಂತೇಳಿ ಕೇಳ್ತಾನೆ. ಸತತ ಮೂರು ದಿವಸ ಹಗಲು ರಾತ್ರಿ ಅನ್ನದೇ ಸೇವೆಯನ್ನ ಮಾಡಿರ್ತಾರೆ. ಅವರಿಗೆ ಶಿವಾನಂದಪ್ಪ ಅವರು ತಾವೇ ಸ್ವತಃ ಕರೆದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಪ್ರೀತಿ ಹೆಂಗಿರ್ಬೇಕಪ್ಪ ಅಂತಂದ್ರ, ಒಂದ ಆಕಳ ತನ್ನ ಕರುವಿಗೆ ಹಾಲು ಉಣಿಸ್ಬೇಕಾದ್ರ ಆ ಕರು ಬಂದ್ರೆ ಏನ್ ಮಾಡ್ತೈತ್ರಿ ಅದು? ಆಕಳನ್ನ ಪ್ರೀತಿಯಿಂದ ಕುಡಿಸಿದ್ರೆ ಕರು ಕುಡಿದ್ರೆ ಆನಂದ ಆಗ್ತೈತೆ. ಹಂಗ ಅಪ್ಪಾರವ್ರನ್ನ ಕರೆದ ಆಶೀರ್ವಾದ ಮಾಡ್ಯಾರ ಅಂತಂದ್ರ ಅವರ ಸೇವಾ ಅಪ್ಪನ ಪಾದಕ್ಕೆ ಮುಟ್ಟೈತಂತ ನಾವೆಲ್ಲ ತಿಳ್ಕೊಬೇಕಾಗ್ತದೆ. ಈಗ ಗಂಗಮ್ಮ ಶಿವಾನಂದ ಹೊಸಮನೆಯವರು ಕೂಡಿಟ್ಟ ಹಣವನ್ನ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಸೇವೆಗೆ ನೀಡುತ್ತಾರೆ.
ಪರಂಪರೆಯನ್ನು ಸ್ಮರಿಸಿ ಧ್ಯಾನಿಸಿ ಅವರ ಮುಂದೆಡೆದು ಅವರೆಡೆದು ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಭೈರಿದೇವರಕೊಪ್ಪದ ಶಿವಾನಂದ ಮಠದ ಮೂರನೇ ದಿವಸದ ಈ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ ತಮ್ಮೆಲ್ಲರಿಗೆ ಸದುಪದೇಶವನ್ನು ನೀಡಿ ತಮ್ಮೆಲ್ಲರನ್ನು ಉದ್ಧಾರ ಮಾಡಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ, ಮಹಾದೇವರಲ್ಲಿ, ಈ ವೇದಿಕೆ ಮುಂಭಾಗದಲ್ಲಿ ಆಶೀರ್ವಾದವಾಗಿರ್ತಕ್ಕಂಥ ಸಮಸ್ತ ಶರಣರೇ ಮತ್ತು ಶರಣಿಯರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಮನುಷ್ಯನ ಜೀವನದಲ್ಲಿ ಮುಖ್ಯವಾಗಿ ಮನಸ್ಸು ಕೊಡಬೇಕು.
ಮನಸ್ಸು ಮಾಡು, ಕರ್ತವ್ಯನಿಷ್ಠನಾಗು, ಕಾದು ನೋಡು ಅಂತ ತಿಳ್ಕೊಂಡು ಮೂರು ವಾಕ್ಯಗಳಿದಾವೆ. ಯಾವನು ಯಾವುದೇ ರಂಗದಲ್ಲಿರಲಿ ಮನಸ್ಸನ್ನ ಲಕ್ಷ್ಯ ಕೊಟ್ಟು ಕೇಳಬೇಕು, ಅದರಂತೆ ನಡಿಬೇಕು, ಅದರಂತೆ ನುಡಿಬೇಕು. ಅಂದಾಗ ಮಾತ್ರ ಸಂತೋಷ ಆಕತೆ, ಆನಂದ ಆಕತೆ. ಶಿವಾನಂದರು ಸದಾಶಿವಾನಂದರು ಅಂದ್ರೆ ಎರಡು ಕಣ್ಣುಗಳಿದ್ದಂಗೆ. ಮನುಷ್ಯನಿಗೆ ಎರಡು ಕಣ್ಣುಗಳು ಹೇಗೆ ಮುಖ್ಯವೋ ಹಾಗೆ ಉದ್ಧಾರ ಆಗಬೇಕು ಅಂತಂದ್ರೆ ಲಕ್ಷ್ಯ ಬೇಕು, ಗಮನ ಕೊಟ್ಟು ಕೇಳಬೇಕು, ಗಮನ ಕೊಟ್ಟು ಇರಬೇಕು ಅನ್ನೋದನ್ನು ಆದರ್ಶವಾಗಿ ನೀವು ಅನುಸರಿಸಬೇಕು. ಹಾಗೆ ಮಕ್ಕಳಿಗೆ ಬಾಲ್ಯದಲ್ಲಿ ಶಿಕ್ಷಣವನ್ನು ಕೊಡುವುದು ಯಾರು ಅಂತಂದ್ರೆ ತಾಯಿ. ಮನೆಯ ಮೊದಲು ಪಾಠಶಾಲೆ ಜನನಿ, ಅದಕ್ಕೆ ಮೊದಲು ಗುರು. ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು ಅಂತ ತಿಳ್ಕೊಂಡು ಹಿಂದೆ ವಿದ್ವಾಂಸರು ಹೇಳಿದ. ಅದಕ್ಕಾಗಿ ಭೈರದೇವರಿಗೊಬ್ಬ ನಾನೇನು ಶಾಸ್ತ್ರ ಹೇಳೋದಿಲ್ಲ. ಈ ಭೈರದೇವರ ಗ್ರಾಮದಲ್ಲಿ ಮೊಟ್ಟ ಮೊದಲು ಈಗ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಶಿವಾನಂದ ಅಪ್ಪ ಅವರ ಹೆಸರಿನ ಮೇಲೆ ಶಿವಾನಂದ ಪ್ರೌಢಶಾಲೆ ಕನ್ನಡ ಮಾಧ್ಯಮ ನಲವತ್ತು ವರ್ಷಗಳ ಹಿಂದೆ ಈ ಊರಿನಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆ ಶಾಲೆಗೆ ಕನ್ನಡ ಮಾಧ್ಯಮ ಯಾರು ಓದಬೇಕು, ಅವರು ಕಲಿಸ್ಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮ ಶ್ರೀ ಶಿವಾನಂದ ಪ್ರೌಢಶಾಲೆ, ಆ ಶಾಲೆಗೆ ನಿಮ್ಮ ಮಕ್ಕಳುಗಳನ್ನು ಅಡ್ಮಿಷನ್ ಮಾಡಿಸ್ಬೇಕು. ಇನ್ನು ನನ್ನ ಮಗ ನನ್ನ ಮಗ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಕಲಿಬೇಕು, ಪಾಶ್ಚಾತ್ಯ ದೇಶಕ್ಕೆ ಹೋಗಬೇಕು, ದೊಡ್ಡ ಆಫೀಸರ್ ಆಗಬೇಕು ಅನ್ನೋದಾದ್ರೆ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ಕೂಡ ನಾವು ಈಗ ಹತ್ತು ವರ್ಷಗಳ ಹಿಂದೆ ತೆರೆದಿದ್ದೇವೆ. ಅದು ನಮ್ಮಪ್ಪ ಸದಾಶಿವಾನಂದರ ಹೆಸರ ಮೇಲೆ ಆ ಶಾಲೆಯನ್ನು ತೆರೆದಿದ್ದೇವೆ. ಅದಕ್ಕೋಸ್ಕರವಾಗಿ ಆ ಶಾಲೆಗೆ ಈಗಾಗಲೇ ಪ್ರಗತಿಪರದ ಹೈಸ್ಕೂಲ್ ಅದಾಗಿದೆ. ನಿನ್ನೆನೂ ಹೇಳಿದೆ ನಾನು. ಕ್ರೀಡೆಯಲ್ಲಿಯೂ ಕೂಡ ಮುಂದಿದೆ, ವಿದ್ಯಾಭ್ಯಾಸದಲ್ಲಿಯೂ ಕೂಡ ಮುಂದಿದೆ. ಉತ್ತಮ ಫಲಿತಾಂಶವನ್ನು ಆ ಶಾಲೆ ಇಲ್ಲಿವರೆಗೂ ಪಡೀತಾ ಬಂದಿದೆ. ಅದಕ್ಕಾಗಿ ನಿಮ್ಮ ಮಕ್ಕಳುಗಳನ್ನು ಇತ್ತಾಗ ಕನ್ನಡ ಮಾಧ್ಯಮಕ್ಕಾದರೂ ಸೇರಿಸ್ಬೋದು, ಇತ್ತಾಗ ಇಂಗ್ಲೀಷ್ ಮಾಧ್ಯಮದ ಶಾಲೆಗಾದರೂ ಸೇರಿಸ್ಬೋದು. ಏಳ್ನೂರು ವಿದ್ಯಾರ್ಥಿಗಳಿಗಾಗಲೇ ಓದ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪಾಸ್ ಆಗ್ತದೆ. ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿವರೆಗೂ ಕೂಡ ಆ ಮಕ್ಕಳು ನಮ್ಮ ಇಂಗ್ಲೀಷ್ ಪ್ರೌಢಶಾಲೆಯಲ್ಲಿ, ಕನ್ನಡ ಪ್ರೌಢಶಾಲೆಯಲ್ಲಿ.
ಓದಲಿಕ್ಕೆ ಅವಕಾಶ ಇದೆ. ಅದಕ್ಕಾಗಿ ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ತನು ಮನ ಧನದಿಂದ ತಾವೆಲ್ಲರೂ ತಾಯಂದಿರು, ತಾಯನ್ನ ಅದನ್ನು ನಡೆಸ್ತಕ್ಕಂಥ ಶರಣ ಶರಣೆಯರೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ನಮ್ಮ ಈ ಎರಡು ಪ್ರೌಢಶಾಲೆಗಳಿಗೆ ನಿಮ್ಮ ಮಕ್ಕಳುಗಳನ್ನು ಕಳಿಸಿ, ಈ ಎರಡು ಪ್ರೌಢಶಾಲೆಗಳು ಕೂಡ ಇನ್ನಷ್ಟು ಎತ್ತರಕ್ಕೆ ಬೆಳೆದು ಶಿವಾನಂದ ಗುರುವಿನ ಮತ್ತು ಸದಾನಂದ ಸದಾಶಿವಾನಂದ ಗುರುವಿನ ಕೀರ್ತಿ ಅಜರಾಮರವಾಗಿ ಉಳಿಲಿಕ್ಕೆ ನೀವು ತಾವೆಲ್ಲರೂ ಸಹಕಾರ ಸಹಾಯ ಮಾಡ್ತೀರಿ ಅನ್ನೋ ಭರವಸೆಯನ್ನು ಇಟ್ಕೊಂಡು ಈ ವಿನಂತಿಯನ್ನು ಮಾಡಿಕೊಳ್ತೇವೆ. ನಿಮ್ಮ ಮಕ್ಕಳುಗಳನ್ನು ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿವರೆಗೆ ಸೇರಿಸ್ಬೋದು ಇಂಗ್ಲೀಷ್ ಮೀಡಿಯಂ ಶಾಲೆಗೆ. ನಿಮ್ಮ ಮಕ್ಕಳುಗಳನ್ನು ಎಂಟನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿವರೆಗೆ ಕನ್ನಡ ಮೀಡಿಯಂ ಸ್ಕೂಲಿಗೆ ಕೂಡ ಸೇರಿಸ್ಬೋದು ಅನ್ನೋ ಮಾತನ್ನು ಹೇಳಿ, ನೀವೆಲ್ಲರೂ ಇದಕ್ಕೆ ಸ್ಪಂದಿಸಿ ನಿಮ್ಮ ಮಕ್ಕಳುಗಳನ್ನು ನಮ್ಮ ಶಾಲೆಗೆ ಕಳಿಸಿ ಆ ಶಾಲೆಗಳು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಹಾಯ ಸಹಕಾರ ನೀಡಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡು ನಮ್ಮ ಆಶೀರ್ವಾದಕ್ಕೆ ಮಂಗಳವಾಗಲಿ.